ಎಲ್ರಿಗೂ ನಮಸ್ಕಾರ, welcome back to my YouTube channel. ಇವತ್ತು ಒಂದು morning ರೊಟೀನ್, ಅಂದರೆ ರ್ಯಾಂಡಮ್ morning ರೊಟೀನ್ನ ನಿಮ್ಮ ಜೊತೆ ನಾನು ಶೇರ್ ಮಾಡ್ತಾಯಿದ್ದೀನಿ. ಬೆಳಿಗ್ಗೆ ಬೇಗ ಏಳೋಕೆ ಅಭ್ಯಾಸ ಮಾಡ್ಕೊಂಡಿದ್ರಿಂದ ಒಂದು ಸ್ವಲ್ಪ ದಿನದಿಂದ ಆರೋಗ್ಯದಲ್ಲಾಗಿರ್ಬೋದು ಅಥವಾ ನಾವು ಮಾಡೋವಂಥ ಕೆಲಸದಲ್ಲಾಗಿರ್ಬೋದು ತುಂಬಾ ಬದಲಾವಣೆ ಆಗಿದೆ. ಬೇಗ ಏಳೋದು ಕಷ್ಟನ ಸುಲಭನ ಅಂತ ಕೇಳಿದ್ರೆ ಕಷ್ಟ ಅಂದರೆ ಕಷ್ಟ, ಸುಲಭ ಅಂದರೆ ಸುಲಭ. ಏನಕ್ಕೆ ಈ ಮಾತನ್ನ ಹೇಳ್ತಾ ಇದ್ದೀನಿ ಅಂದರೆ, ಇವಾಗ ನಮ್ಮ ಮನಸ್ಸಲ್ಲಿ ಬರಬೇಕು, ಇಲ್ಲ ನಾನು ಬೇಗ ಎದ್ದೇಳಬೇಕು, ಒಂದಷ್ಟು ಆರೋಗ್ಯವಾಗಿರೋಕ್ಕೆ ಏನೇನು ಪಾಲಿಸ್ಬೇಕು ಅದೆಲ್ಲ ಮಾಡಬೇಕು ಅಂತ ನಮ್ಮ ಮನಸ್ಸಲ್ಲಿ ಬಂದರೆ ಆಟೋಮೆಟಿಕ್ಕಾಗಿ ನಮಗೆ ಎಚ್ಚರನೂ ಆಗುತ್ತೆ, ಹಾಗೆ ಏಳೋಕ್ಕೆ ಸೋಂಬೇರಿತನೂ ಮಾಡಲ್ಲ. ನನಗೂ ಹಾಗೇ ಸ್ಟಾರ್ಟಿಂಗ್ ಡೇಸಲ್ಲಿ ಕಷ್ಟ ಆಗ್ತಿತ್ತು, ಎದ್ದೇಳಬೇಕಾ ಮಾಡಬೇಕಾ ಏನಕ್ಕೆ ಮಾಡಬೇಕಾದೆಲ್ಲ ಅಂತ ಅನ್ನಿಸ್ತಿತ್ತು. ಆದರೆ ಇವಾಗ ಯಾವಾಗ ನಾನು ಬೇಗ ಎದ್ದೇಳೋಕ್ಕೆ ಸ್ಟಾರ್ಟ್ ಮಾಡಿದೆ ಆವಾಗಿಂದನೂ ಅಷ್ಟೇ, ನಾನೇ ಮಲ್ಕೋತೀನಿ ಅಂದ್ರೂ ಕೂಡ ನನಗೆ ನಿದ್ದೆ ಬರಲ್ಲ. ಏ ಇಲ್ಲ ಎದ್ದೇಳು, ನಿಂದೇನೇನು ರೊಟೀನ್ ಇದೆ ಅದನ್ನ ಮಾಡು ಅಂತ ಮನಸ್ಸಲ್ಲೇ ಬರುತ್ತೆ. ಹಾಗೆ ನಮ್ಮ ಮನಸ್ಸಲ್ಲಿ ಹೇಗಿರುತ್ತೆ ಹಾಗೆ. ಇವಾಗ ಹೇಳ್ಬೇಕು ಅಂದರೆ ನಾನು ನೈಟ್ ಮಲ್ಗೋದು ಹನ್ನೊಂದುವರೆನೇ ಆಗುತ್ತೆ. ಕೆಲವೊಂದು ಟೈಮ್ ಐದು ಗಂಟೆಗೆ ಎದ್ದೇಳ್ತೀನಿ, ತೀರಾ ನಿದ್ದೆ ಬಂತಿತ್ತು, ನನಗೆ ನಿದ್ದೆ ತೀರಿಲ್ಲ ಅಂದಾಗ. ಇಲ್ಲ ಮಾಮೂಲಿ ಇದೆ ಅಂದರೆ ಒಂದು ನಾಲ್ಕು ಗಂಟೆಗೇ ಎಚ್ಚರ ಆಗಿಬಿಡುತ್ತೆ. ಇಲ್ಲಿ ಏನಕ್ಕಪ್ಪ ನಾನು ನಾಲ್ಕು ಹದಿಮೂರು ತೋರಿಸಿದ್ದೀನಿ ಅಂದರೆ ನಾಲ್ಕು ಗಂಟೆಗೇ ಎದ್ದಿದ್ದೆ, ಆದರೆ ಪಾಪುಗೆ ಫೀಡ್ ಮಾಡೋಕ್ಕೆ ಇನ್ನು ಹದಿಮೂರು ನಿಮಿಷ ಹೊರಟೋಯ್ತು. ಇನ್ನು ಎದ್ದಿದ ತಕ್ಷಣ ಮಾಮೂಲಿಯಾಗಿ ಫಸ್ಟು ನಾವು ಮಾಡೋದು ಅಂದರೆ ಹಲ್ಲುಜ್ಜೋದು. ಅದು ಪೇಸ್ಟು ಒಂಥರ ಫ್ಲೇವರ್ ನಂಗೆ ಅದು ಇಷ್ಟ. ಹಲ್ಲು ಉಜ್ಬೇಕಾದ್ರೆ ಹಂಗೆ ಸ್ವಲ್ಪ ಬಾಯಲ್ಲಿ ಹಿಂಗೆ ಹಿಂಗೆ ಮಾಡಿದ್ರೆ ಒಂಥರ ಏನೋ ಫ್ರೆಶ್ ಅಂತ ಅನಿಸುತ್ತೆ. ಅದಕ್ಕೇ ನಾನು ಫಸ್ಟು ಹಲ್ಲುಜ್ಜಿ ಮುಖ ತೊಳ್ಕೊಬಿಡ್ತೀನಿ. ಇನ್ನೊಂದೇನೆಂದರೆ ನೈಟು ಮಲಗೋವಾಗ ನಾನು ಫೇಸ್ಗೆ ಒಂದು ಸೀರಮ್ ಥರ ಮಾಡ್ಕೊಂಡಿದ್ದೀನಿ. ಅದನ್ನ ಅಪ್ಲೈ ಮಾಡಿ ಬೆಳಿಗ್ಗೆ ಎದ್ದು ಮುಖ ತೊಳಿಬೇಕಾದ್ರೆ ಅದು ಮುಖ ಒಂಥರ ಸೂಪರ್ ಸಾಫ್ಟಾಗಿ ಸಿಗ್ತಿರುತ್ತಲ್ಲ, ಅದನ್ನು ಮುಟ್ಕೊಳ್ಳೋಕ್ಕೆ ನನಗೆ ತುಂಬಾ ಇಷ್ಟ. ಅದಕ್ಕೇ ಫಸ್ಟು ಮುಖ ತೊಳಿತೀನಿ. ಮುಖ ತೊಳೆದಿದ್ದಾದಮೇಲೆ ಈಗ ಬೇಗ ಎದ್ದಿರ್ತೀವಲ್ವ, ಸ್ವಲ್ಪ ಬಾಡಿಗೂ ಸ್ಟ್ರೆಂತ್ ಬೇಕು ಅಂತ ಹೇಳಿ ಒಂದು ಲೋಟ ಬಿಸಿ ನೀರಿಗೆ ಸ್ವಲ್ಪ ನಿಂಬೆಹಣ್ಣು ಮತ್ತು ಅರಿಶಿನ ಪುಡಿನೂ ಹಾಕ್ಕೊಂಡು ಕುಡಿತೀನಿ. ಅದಂತಲ್ಲ ಬೇರೆ ಬೇರೆದು ಕುಡಿತೀನಿ. ತೀರಾ ಏನೂ ಮಾಡೋಕ್ಕೆ ಇಷ್ಟ ಇಲ್ಲ ಅನ್ನೋವಾಗ ಆ ರೀತಿ ನಿಂಬೆಹಣ್ಣು ರಸ ಹಾಕ್ಕೊಂಡು ಕುಡಿತೀನಿ. ಏನಕ್ಕಂದರೆ ಇವಾಗ ಡಾರ್ಕ್ ಸರ್ಕಲ್ಸ್ ಎಲ್ಲ ಇತ್ತಲ್ವ, ಅದಕ್ಕೆ ವಿಟಮಿನ್ ಸಿನ ನಾವು ಜಾಸ್ತಿ ತಗೊಂಡ್ರೆ ಅದೆಲ್ಲ ಕಡಿಮೆ ಆಗುತ್ತೆ ಅನ್ನೋ ಒಂದು ಭರವಸೆ ಮೇಲೆ ಆ ರೀತಿ ಮಾಡ್ತೀನಿ. ಅದಾದಮೇಲೆ ನೆಕ್ಸ್ಟ್ ಏನು ಮಾಡ್ತೀನಿ ಅಂದರೆ, ಮುಂಚೆನೇ ಹೇಳಿರೋ ಹಾಗೆ ವಿಡಿಯೋದಲ್ಲಿ ಅಫರ್ಮೇಷನ್ಗಳನ್ನ ಬರೆಯೋದು. ಇದಂತೂ ತುಂಬಾ ಹೆಲ್ಪ್ ಆಗುತ್ತೆ ಎಲ್ರಿಗೂ. ಯೂನಿವರ್ಸ್ ಅಂತ ಅನ್ನೋದು ಎಲ್ಲನೂ ಒಳಗೊಂಡಿದೆ. ಈ ಥರ ಇದೆ ಈ ಥರ ಇಲ್ಲ ಅನ್ನೋ ಹಾಗೆ ಇಲ್ಲ, ಎಲ್ಲನೂ ಕೂಡ ಇರೋದು ನಮಗೆ ವಿಶ್ವದಲ್ಲೇನೆ ಅಲ್ವಾ. ಅದಕ್ಕೆ ನಾವು ಒಂದೇ ಒಂದ್ಸಲ ಗ್ರ್ಯಾಟಿಟ್ಯೂಡ್ನ ತೋರಿಸಿ ಅದನ್ನು ನಾವು ಕೇಳ್ಕೊಂಡ್ರೆ ನಮ್ಗಿಂಥದ್ದು ಆಸೆ ಇದೆ ನೆರವೇರಬೇಕು ಅಂತ ಅಂದ್ಕೊಂಡ್ರೆ ಅದಾಗುತ್ತೆ. ನಂಬಿಕೆ ಇದ್ದವ್ರು ಮಾಡ್ಬೋದು, ಇಲ್ಲ ಅಂದರೆ ಅವರಿಷ್ಟ ಅದು. ನನಗಂತೂ ತುಂಬಾ ನಂಬಿಕೆ ಇದೆ. ಹಾಗಾಗಿ ನಾನು ಪ್ರತಿನಿತ್ಯ ಮಿಸ್ ಮಾಡ್ದಿರ ಅಫರ್ಮೇಷನ್ಗಳನ್ನ ಬರಿತೀನಿ. ಯಾವ ರೀತಿ ಬರಿತೀನಿ, ಹೇಗೆ ಅದು ಯಾವ ರೀತಿ ಈಡೇರುತ್ತೆ ಅಂತ ಯಾರಿಗಾದ್ರೂ ಬೇಕು ಅಂತ ಅನಿಸಿದ್ರೆ ಕಮೆಂಟ್ ಮಾಡಿ ತಿಳಿಸಿ. ನಾನು ಅದ್ರ ಬಗ್ಗೆನೇ ಒಂದು ಸೆಪ್ರೇಟ್ ವೀಡಿಯೋನ ಮಾಡಿ ಹಾಕ್ತೀನಿ. ಅದಾದಮೇಲೆ ನೆಕ್ಸ್ಟು ಈಗ ನಮ್ಮ ಹೆಲ್ತ್ನ ಕಾಪಾಡ್ಕೋಬೇಕು ಅಂತ ಅಂದರೆ ಯೋಗಾಭ್ಯಾಸ ಅಥವಾ ಎಕ್ಸಸೈಸ್ ಏನಾದ್ರೂ ಮಾಡಬೇಕು. ಸಣ್ಣ ಆಗಬೇಕು, ದಪ್ಪ ಆಗಬೇಕು ಅನ್ನೋದೆಲ್ಲ ಬೇರೆ ಪ್ರಶ್ನೆ. ಆರೋಗ್ಯವಾಗಿರಬೇಕು ಅನ್ನೋದೇ ಆದರೆ ನಾವು ಪ್ರತಿನಿತ್ಯ ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದು ಒಂದಷ್ಟು ವ್ಯಾಯಾಮಗಳು ಮತ್ತು ನಮ್ಮ ಮನಸ್ಸು ಮತ್ತು ದೇಹ ಎರಡೂ ಕೂಡ ಒಂದು ದೃಢತೆಯನ್ನು ಹೊಂದಬೇಕು ಅಂತ ಅಂದರೆ ಈ ಬೇಗ ಏಳೋದು ನಮಗೆ ತುಂಬಾ ಸಹಕಾರಿಯಾಗುತ್ತೆ. ಏನಕ್ಕಪ್ಪ ಈ ಮಾತು ಹೇಳ್ತಿದ್ದೀನಿ, ಹಾಸ್ಪಿಟಲ್ಗೆಲ್ಲ ಹೋಗಿ ಸಾವಿರಾರು ರೂಪಾಯಿ ಖರ್ಚು ಮಾಡೋದ್ಕಿಂತ ಈ ರೀತಿ ಮನೆಯಲ್ಲೇ ಸುಲಭವಾಗಿ ಸ್ವಲ್ಪ ಈಗ ಒಂದು ಏಳು ಗಂಟೆಗೆ ಏಳ್ತೀವಿ ಅಂದರೆ ಬೇಗ ಎದ್ದು ಒಂದಿಷ್ಟು ಆರೋಗ್ಯಕರವಾದ ಅಭ್ಯಾಸಗಳನ್ನ ನಾವು ರೂಢಿಸ್ಕೊಳ್ತೀವಿ ಅಂದರೆ ಡಾಕ್ಟರಿಂದ ದೂರನೇ ಇರ್ಬೋದು. ಇಲ್ಲಿ ಸ್ವಲ್ಪನೇ ಅಷ್ಟೇ ತೋರಿಸಿರೋದು, ನಾನು ಇನ್ನೂ ತುಂಬ ಯೋಗಾಭ್ಯಾಸಗಳನ್ನ ಮಾಡ್ಕೋತೀನಿ. ಸ್ವಲ್ಪ ಎಕ್ಸಸೈಸು ಮತ್ತು ಒಂದು ಎರಡು ಮೂರು ರೀತಿ ಯೋಗ ಅಂದರೆ ಈಗ ಸ್ವಲ್ಪ ಬೆನ್ನೋವೆಲ್ಲ ಬರುತ್ತೆ ನೋಡಿ, ಅದಕ್ಕೇ ಯೂಸ್ ಆಗುವಂಥ ಒಂದು ಸ್ವಲ್ಪ ಯೋಗ ಪೋಸಸ್ಗಳು ಇದಿಷ್ಟೂ ಮಾಡ್ಕೋತೀನಿ. ಬೆನ್ನೋವು ಅಂತ ನರಳ್ತಿರೋರಿಗೆ ಯೂಟ್ಯೂಬಲ್ಲೇ ಸಿಗುತ್ತೆ ಒಂದು ಎರಡು ಮೂರು ಥರ. ಅದು ಆ ಥರ ಯೋಗಗಳನ್ನ ಮಾಡೋದ್ರಿಂದ ನಿಜವಾಗ್ಲೂ ಕಡಿಮೆ ಆಗುತ್ತೆ ಬೆನ್ನೋವು. ಅದು ಇದು ಅಂತ ಆಯಿಂಟ್ಮೆಂಟ್ ತೊಗೊಂಡು ಹಚ್ಕೊಂಡು ಅದು ಇದು ಸ್ಕಿನ್ ಇರಿಟೇಷನ್ನು ಆ ರೀತಿ ಎಲ್ಲ ಮಾಡ್ಕೊಳ್ಳೋದ್ಕಿಂತ ಈ ರೀತಿ ಸಿಂಪಲ್ಲಾಗಿ ಮನೆಯಲ್ಲೇ ಒಂದು ಮೂರರಿಂದ ನಾಲ್ಕು ಯೋಗಾಭ್ಯಾಸಗಳು ಹತ್ತು ನಿಮಿಷ ತಗೊಳುತ್ತೆ, ಮಾಡಿಬಿಟ್ರೆ ಬೆನ್ನೋವಿಂದ ದೂರನೇ ಇರ್ಬೋದು. ಈ ರೀತಿ ಬೆಳಗಿನ ರುಟೀನ್ ನಮ್ದಿರಬೇಕು. ಈಗ ಮೇನಾಗಿ ನಾನು ಏನು ಹೇಳೋಕೆ ಹೊರಟಿರೋದು ಅಂದರೆ, ಬೆಳಿಗ್ಗೆ ಟೈಮು ಬೇಗ ಏಳೋಕ್ಕೆ ಕೆಲವೊಂದಷ್ಟು tips ಗಳನ್ನ ನಾನು ತಿಳಿಸ್ಕೊಡ್ತೀನಿ. ಮೊದಲನೇ ಟಿಪ್ನು ನಂಬರ್ ಒನ್ನು ಏನಪ್ಪ ಅಂದರೆ, ಈ ಬೇಗ ಎದ್ದೇಳಬೇಕು ಅನ್ನೋದು ಸರಿ, ಏನಕ್ಕೆ ಎದ್ದೇಳಬೇಕು ಅನ್ನೋದನ್ನ ನಾವು ಮನಸ್ಸಲ್ಲಿ ತಿಳ್ಕೊಬೇಕು. ಈಗ ಕೆಲವೊಬ್ಬೊಬ್ರು ಕೆಲಸ ಇರುತ್ತೆ, ಇನ್ನು ಸ್ವಲ್ಪ ಜನಕ್ಕೆ ಈ ರೀತಿ ಯೋಗ ಎಲ್ಲ ಮಾಡಬೇಕು ಅನ್ನೋ ಆಸೆ ಇರುತ್ತೆ. ಈ ರೀತಿ ಏನು ಕೇಳಬೇಕು ಅನ್ನೋದು ಒಂದು ಗುರಿ ಇರಬೇಕು. ಈ ಫೋಕ್ ಈ ರೀತಿ ಒಂದು ಕೆಲಸ ಮಾಡ್ಲಿಕ್ಕೆ ನಾವು ಎದ್ದೇಳಬೇಕು ಅನ್ನೋದು ಮನಸ್ಸಲ್ಲಿರಬೇಕು.
ಸರಿ ಸರಿ.
ಯಾ ಆಗ ಮನಸ್ಸಲ್ಲಿದ್ದಾಗ ಎದ್ದೇ ಏಳ್ತೀವಿ.
ಅದು ಬ್ಯಾನರ್ ನೋಡ್ಲಿಕ್ಕೆ ನಮ್ಮ ಪಾಪಂದು ಫೋಟೋ ಇತ್ತಲ್ಲ ಹಿಂದಿಂದು.
ಈಗ ಎಲ್ಲಾದರೂ ಹೋಗ್ಬೇಕಂದ್ರೆ ನಿದ್ದೆನೇ ಬರಲ್ಲ ನೋಡಿ, ಆ ರೀತಿ. ಫಸ್ಟ್ನೇದು ಅದು.
ಅದಕ್ಕೆ ಸಂಜೆ ಮುಂದೆ ಯಾವ್ದಾದ್ರು ಸಿಂಗಲ್ ಫೋಟೋ ತೆಗ್ಸಿರೋ ಅವ ಸಾಫ್ಟ್ ಕಾಪಿ ಬೇಡ ಕೊಡೋಣ.
ಎರಡನೇದು, ಎದ್ಮೇಲೆ ಏನೇನು ಮಾಡಬೇಕು? ಎದ್ಬಿಡ್ತೀವಿ ನಾಲ್ಕು ಗಂಟೆಗೆ, ಎದ್ಬಿಟ್ಟು ಸುಮ್ಮನೆ ಕುತ್ಕೊಳ್ಳೋದಾ?
ನಮ್ಮ ಪಾಪದ.
ಅಲ್ಲ, ಏನು ಕೆಲಸ ಮಾಡಬೇಕು ಅನ್ನೋದನ್ನ ನೋಟ್ ಮಾಡಿ ಇಟ್ಕೊಳ್ಳಿ.
ಅಲ್ಲ, ಸಿಂಗಲ್ಲು ಕ್ಯಾಮ್ರಾದಲ್ಲಿ ಸಿಗ್ತಾರಲ್ಲ.
ಇದು ಎಲ್ಲಕ್ಕೂ ಮುಂಚೆ ಮಲ್ಗೋ ಹಿಂದಿನ ದಿನ ರಾತ್ರಿನೇ ಏನೇನು ಕೆಲಸ ಮಾಡಬೇಕು, ಏನೇನು ಬರಬೇಕು ಅಂದ್ಬಿಟ್ಟು ಒಂದು ನೋಟ್ ಮಾಡ್ಕೋಬೇಕು.
ಸಾಫ್ಟ್ ಕಾಪಿ ಬೇಕು.
ಆವಾಗ ನಮ್ಮ ಕೆಲಸ ಈಸಿ ಆಗೋದು. ಇದನ್ನು ನಾನು ಕೂಡ ರೂಢಿಸ್ಕೊಂಡಿದ್ದೀನಿ, ಇದರಿಂದ ಹೆಲ್ಪ್ ಆಗುತ್ತೆ.
ಅದಕ್ಕೆ ಫೋನ್ ಫೋನ್ ಮಾಡಿ ಕೇಳುವ, ಸಾಫ್ಟ್ ಕಾಪಿ ಐತೆ ಕಳಿಸ್ತೀನಿ ಅಂತ ಹೇಳ್ತೀನಿ ನೋಡು.
ಈಗ ಬೆಳಗ್ಗೆ ಎದ್ದ ತಕ್ಷಣ ಏನು ಕೆಲಸ ಮಾಡಬೇಕು ಅಂತ ಗೊತ್ತಾಗಲ್ವಾ? ಬಿಡು, ಏನು ಕೆಲಸ ಇಲ್ಲ ಅಂದ್ಬಿಟ್ಟು ಪುನಃ ಮಲ್ಕೊಬಿಡ್ತೀವಿ.
ಹಾ, ಮಾಡ್ತೀನಿ ನಾ ಮಾಡ್ಬಿಡ್ತೀನಿ, ನೀವು ಮಾಡ್ರಿ
ಮೂರನೇ ಟಿಪ್ ಏನಂದರೆ, ಎದ್ದಿದ ತಕ್ಷಣ ಫ್ರೆಶ್ ಅಪ್ ಆಗೋ ಥರ. ಈ ಕೆಲವೊಬ್ಬರಿಗೆ ಸಾಂಗ್ ಕೇಳೋದು ಇಷ್ಟ ಇರುತ್ತೆ, ಕೆಲವೊಬ್ಬರಿಗೆ ಓದೋದು ಇಷ್ಟ ಇರುತ್ತೆ. ಈ ರೀತಿ ಯಾವುದಾದ್ರೂ ಒಂದನ್ನು ರೂಢಿಸ್ಕೋಬೇಕು. ನಮ್ಮದು ನಿದ್ದೆ ಮೈಂಡು ಕನ್ವರ್ಟ್ ಆಗಬೇಕು ಬೇರೆ ಕಡೆ ಎದ್ದೇಳೋ ಥರ. ಇದು ಮೂರನೇ ಟಿಪ್ಪು. ನಾಲ್ಕನೇದು ಬಂದು ಕಂಟಿನ್ಯೂಸ್ ಆಗಿರಬೇಕು. ಏನಕ್ಕಂದರೆ ಇವತ್ತು ಎದ್ದೇಳ್ತೀವಿ, ನಾಳೆ ಮಲ್ಕೋತೀವಿ, ಪುನಃ ನಾಡಿದ್ದು ಎದ್ದೇಳೋಕ್ಕೆ ಮನಸ್ಸಿರಲ್ಲ. ಯಾವುದೇ ಕೆಲಸನ ಹೊಸ್ದಾಗಿ ಶುರು ಮಾಡ್ತೀವಿ ಅಂದರೆ ಕಂಟಿನ್ಯೂಟಿ ಇರಬೇಕು. ಈಗ ಯೂಟ್ಯೂಬ್ನ ಶುರು ಮಾಡಿ ನಾನು ತುಂಬ ದಿನ ಆಗಿದೆ. ಕಂಟಿನ್ಯೂಸ್ ಆಗಿ ವೀಡಿಯೋ ಹಾಕಿದರೆ ಇಷ್ಟೊತ್ತಿಗೆ ಒಂದು ಸ್ವಲ್ಪನಾದರೂ ಮುಂದುವರೆದಿರೋದು, ಹಾಕ್ತಿರೋದಕ್ಕೆ ಹಿಂದೆ ಉಳಿದಿದೆ ಅಷ್ಟೇ. ಇನ್ನು ಬೇರೆ tips ಏನು ಬೇಕು ಅಂದರೆ ಅಲಾರಾಮ್ ಸೆಟ್ ಮಾಡ್ಕೊಳ್ಳೋದು. ಹತ್ತು ನಿಮಿಷ ಮುಂಚೆ ಮಾಡಿಕೊಂಡು ಹತ್ತು ನಿಮಿಷ ಬಿಟ್ಟು ಎದ್ದೇಳೋಣ ಅಲ್ಲ, ಎಷ್ಟು ಗಂಟೆಗೆ ನಾಲ್ಕು ಗಂಟೆಗೆ ಹೇಳ್ತೀವಿ ಅಂದರೆ ನಾಲ್ಕು ಗಂಟೆಗೇ ಅಲಾರಾಮ್ ಸೆಟ್ ಮಾಡಬೇಕು, ಆವಾಗನೇ ಏಳೋಕ್ಕಾಗೋದು. ಇಲ್ಲಾಂದರೆ ಆಫ್ ಮಾಡಿಬಿಟ್ಟು ಮಲ್ಕೊಳ್ಳೋದು, ಈ ರೀತಿ ಮಾಡ್ತೀವಿ. ಮತ್ತು ಅಲಾರಾಮ್ ಕೊಟ್ಟಿದ್ದಾದಮೇಲೆ ದೂರ ಇಡಬೇಕು ಫೋನ್ನ. ನೀವು ಮಲಗಿರೋದ್ರಿಂದ ಹತ್ತು ಹೆಜ್ಜೆ ಮುಂದೆ ಇಡಿ, ಎದ್ದೋಗಿ ತಗೊಳ್ಳೋ ಥರ. ಆವಾಗ ಎದ್ದು ತಗೊಳ್ಳೋಕೆ ಎದ್ದೇಳ್ತೀವಲ್ಲ, ಆವಾಗಾದರೂ ಸರಿ ಇದು ಎಚ್ಚರ ಆಗುತ್ತೆ, ಆವಾಗ ಎದ್ದೋಯ್ತೀವಿ, ಆವಾಗ ನಿದ್ದೆ ಹೋಗುತ್ತೆ. ಈ ರೀತಿ ಕೆಲವೊಂದಿಷ್ಟು ಟಿಪ್ಸ್ಗಳನ್ನ ಫಾಲೋ ಮಾಡ್ತಾ ಬಂದರೆ ಬೇಗ ಏಳೋದು ಸುಲಭ.
ಕಂಟಿನ್ಯೂಸ್ ಆಗಿ ಏಳು ದಿನ ಮಾಡಿ ನೋಡಿ, ನಿಮಗೇನೆ ಗೊತ್ತಾಗುತ್ತೆ. ಏಳು ದಿನ ಕಳೀತು, ಎಂಟನೇ ದಿನಕ್ಕೆ ನೀವು ಮಲ್ಕೋತೀನಿ ಅಂದ್ರೂ ನಿದ್ದೆ ಬರಲ್ಲ.
ಬರೀ ಫೋನ್ ನೋಡ್ಕೊಂಡು ಕೂರೋದು ಅಥವಾ ಏನೋ ಯೋಚನೆ ಮಾಡ್ತಾ ಕೂರೋದು, ಇದನ್ನೆಲ್ಲ ಬಿಟ್ಟು ಚೆನ್ನಾಗಿರೋ ಒಂದು ಜೀವನನ ಖುಷಿಯಿಂದ ಎಂಜಾಯ್ ಮಾಡ್ತಾ ಬದುಕಬೇಕು.
ಆ ರೀತಿ ನನಗೆ ಎಕ್ಸ್ಪೀರಿಯೆನ್ಸ್ ಆಗಿರೋ ಥರ ತುಂಬ ವೀಡಿಯೋಸ್ಗಳಲ್ಲಿ ಹೇಳ್ತಾರೆ ಇಪ್ಪತ್ತೊಂದು ದಿನ ಟ್ರೈ ಮಾಡಿ ಹಾಗೆ ಹೀಗೆ ಅಂತ. ನಮ್ಮ ನನ್ನ ವೀಡಿಯೋ ನೋಡ್ಕೊಂಡು ಮಾಡಿದ್ರೂ ಕೂಡ ನಿಮ್ಮ ಮನಸ್ಸಲ್ಲಿ ಬರಬೇಕು ನಾನು ಬೇಗ.
ಅದಕ್ಕೇ ನಮಗೆ ಟೈಮ್ ಸ್ವಲ್ಪ ಜಾಸ್ತಿ ಬೇಕು. ಲೇಟಾಗಿದ್ದರೆ ಬೇಗ ಏಳೋದ್ಕಿಂತ ಮೂರು ಅವರ್ ಟೈಮ್ ನಮಗೆ ಕಡಿಮೆ ಸಿಗುತ್ತೆ. ಮತ್ತು ಏನಾದರೂ ಸಾಧನೆ ಮಾಡಬೇಕು ಅಂದ್ರೂ ಈ ಬೇಗ ಏಳೋದು ಹೆಲ್ಪ್ ಆಗುತ್ತೆ. ಈ ಇವತ್ತಿನ ವಿಡಿಯೋ ಇದಿಷ್ಟ ಆಗಿತ್ತು. ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching.